ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ NAGU9 BHAKTHI SAMAACHAARA ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ನಿಮ್ಮ ಮುಂದೆ ಒಳ್ಳೆ ಟಿಪ್ಸ್ ತಂದಿದ್ದೀನಿ. ಅದು ಏನು ಅಂದರೆ 781 ಏಂಜಲ್ ನಂಬರ್ ಬಗ್ಗೆ ಇವತ್ತು ಇಲ್ಲಿ ಚರ್ಚೆ ಮಾಡ್ಕೊಳ್ಳೋಣ. ಸೊ ಈ 781 ನಂಬರ್ನ ಯಾವ ರೀತಿ ನಾವು ಅಫಿರ್ಮೇಷನ್ ಮಾಡ್ಕೊಬೇಕು ಮತ್ತು ಅದರ ಅರ್ಥ ಏನು, ಯಾಕೆ ಇದನ್ನು ನಾವು ಅಫಿರ್ಮೇಷನ್ ಮಾಡ್ಕೊಳ್ಳೋದ್ರಿಂದ ನಮಗೆ ಒಳ್ಳೆ ಒಳ್ಳೆ ಬೆನಿಫಿಟ್ಸ್ ಸಿಗುತ್ತೆ ಅನ್ನೋ ಮಾಹಿತಿ ಇಲ್ಲಿ ಡಿಸ್ಕಸ್ ಮಾಡ್ಕೊಳ್ಳೋಣ. 781 ಅನ್ನೋ ದೇವತೆಯ ಸಂಖ್ಯೆ, ಅಂದರೆ ದೇವದೂತೆ ಸಂಖ್ಯೆ, ಇದು ಸಮೃದ್ಧಿ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯ ಶಕ್ತಿಯನ್ನು ಕೊಡಲು ಇದನ್ನು ನಾವಿಲ್ಲಿ ಯೂಸ್ ಮಾಡ್ತೀವಿ. ಅಂದರೆ ಆಧ್ಯಾತ್ಮಿಕ ಶಕ್ತಿ ಮತ್ತು ಬೆಳವಣಿಗೆ, ಸಮೃದ್ಧಿ ಇದು ರಿಲೀಸ್ ಮಾಡೋ ಒಂದು ಏಂಜಲ್ ನಂಬರ್ ಆಗಿದೆ. ಮತ್ತು ಈ ಸಂಖ್ಯೆಯ ಸ್ಥಗಿತ ಇಲ್ಲದೆ ಮತ್ತು ಹಣ ಮತ್ತು ಸಮೃದ್ಧಿಯನ್ನು ಆಕರ್ಷಿಸಲು ಇದನ್ನು ನಾವು ಹೇಗೆ ಬಳಸಬೇಕು ಅನ್ನೋದು ಇಲ್ಲಿ ಡಿಸ್ಕಸ್ ಮಾಡ್ಕೊಳ್ಳೋಣ. 781 ಏಂಜಲ್ ನಂಬರ್ನ ವಿಭಜನೆ ಮಾಡಿಕೊಂಡು ಒಂದೊಂದು ನಂಬರ್ ವೈಸ್ ನಾವಿಲ್ಲಿ ತಿಳ್ಕೊಳ್ಳೋಣ. 7 ಅಂದರೆ ಆಧ್ಯಾತ್ಮಿಕ ಬೆಳವಣಿಗೆ. ಅಂದರೆ ಇದರಲ್ಲಿ 781ಅಲ್ಲಿ 7 ಅಂದರೆ ಆಧ್ಯಾತ್ಮಿಕ ಬೆಳವಣಿಗೆ, ಆತ್ಮಾವಲೋಕನ ಮತ್ತು ಆಂತರಿಕ ಬುದ್ಧಿವಂತಿಕೆಯನ್ನು ಪ್ರತಿನಿಧಿಸುತ್ತದೆ. ಅಂದರೆ ನಮ್ಮ ಒಳಗಿನ ಬುದ್ಧಿಶಕ್ತಿ ನಮಗೆ ಚೆನ್ನಾಗಿ ಸಪೋರ್ಟ್ ಮಾಡಲಿಕ್ಕೆ ಇದು ನಮಗೆ ಸಪೋರ್ಟ್ ಮಾಡುತ್ತೆ. ಆಧ್ಯಾತ್ಮಿಕವಾಗಿ ನಾವು ಬೆಳವಣಿಗೆ ಆಗ್ಲಿಕ್ಕದಕ್ಕೆ ನಮಗೆ ಒಳ್ಳೆ ಒಳ್ಳೆ ಆಲೋಚನೆಗಳು ನಮ್ಮ ಅಂತರ್ ಮನಸ್ಸಲ್ಲಿ ರಿಲೀಸ್ ಆಗ್ಲಿಕ್ಕೆ ಈ 7 ಅನ್ನೋದು ನಮಗೆ ಸಹಕಾರಿಯಾಗುತ್ತೆ. ಇದು ನಿಮ್ಮ ಉನ್ನತ ವ್ಯಕ್ತಿಯೊಂದಿಗೆ ಸಂಪರ್ಕ ಸಾಧಿಸಲು ಮತ್ತು ನಿಮ್ಮ ಅಂತಃಪ್ರಜ್ಞೆಯನ್ನು ನಂಬಲು ಇದು ಯೂಸ್ ಆಗುತ್ತೆ. ನಾನು ಈಗ ತಾನೇ ಹೇಳಿದ್ನಲ್ಲ, ಅಂತರ್ ಮನಸ್ಸೇನಿರುತ್ತೆ ಅದನ್ನು ಚೈತನ್ಯಗೊಳಿಸೋದಕ್ಕೆ ಈ ಒಂದು 7 ಅನ್ನೋದು ನಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಮತ್ತು ಇದರಲ್ಲಿ 8 ಬಂದು ಸಮೃದ್ಧಿ ಮತ್ತು ವಸ್ತು ಸಂಪತ್ತನ್ನು ಸಂಕೇತಿಸುತ್ತದೆ. ಅಂದರೆ ನಾವೊಂದು ಬಿಸ್ನೆಸ್ ಪರ್ಪಸ್ಗೆ ನಾವಿಲ್ಲಿ 8 ಬಳಸ್ಕೋಬಹುದು. ಸೊ ಹಾಗಾಗಿ ಈ 781ಅಲ್ಲಿ 8 ಅನ್ನೋದು ಫೈನಾನ್ಷಿಯಲ್ ಗ್ರೋತ್ಗೆ ಮತ್ತು ಈ ಬಿಸ್ನೆಸ್ ಅಂದರೆ ವಸ್ತು ವ್ಯಾಪಾರ ಇಂಥದಕ್ಕೆಲ್ಲ ಇದು ತುಂಬ ಯೂಸ್ ಆಗುತ್ತೆ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ಕೊಳ್ಳೋದಕ್ಕೆ ಈ ನಂಬರ್ನ ನಾವು ಇಲ್ಲಿ ಸಂಕೇತವಾಗಿ ಹೇಳ್ಕೋಬಹುದು. ಮತ್ತು 1 ಅನ್ನೋದು ಹೊಸ ಆರಂಭಗಳು, ಅಭಿವ್ಯಕ್ತಿ ಮತ್ತು ನಾಯಕತ್ವವನ್ನು ಪ್ರತಿನಿಧಿಸುತ್ತದೆ. 1 ಅನ್ನೋದು ನಿಮ್ಮ ರಿಯಾಲಿಟಿ ರಚಿಸಲು ನೀವು ಶಕ್ತಿ ಹೊಂದಿರುವಿರಿ ಎಂದು ಇದು ಜ್ಞಾಪನೆ ಮಾಡಿಸುತ್ತೆ ನಿಮಗೆ. ಅಂದರೆ ಪದೇ ಪದೇ ನಿಮ್ಮ ಒಂದು ಸ್ಕಿಲ್ಸ್ ಏನಿದೆ ಅದು ಹೊರಗೆ ಬೀಳಿಸೋದಕ್ಕೆ ಈ 1 ಅನ್ನೋದು, ಅಂದರೆ ನೀವು ಒಳ್ಳೆ ಒಳ್ಳೆ ಕ್ರಿಯೇಟಿವಿನ ಇನ್ನರ್ ಮೈಂಡಲ್ಲಿ ಕ್ರಿಯೇಟ್ ಮಾಡ್ಕೊತಾ ಇರ್ತೀರ, ಅದನ್ನು ಕಾರ್ಯರೂಪ ತಾಳಿಸ್ಕೊಳ್ಳೋದಕ್ಕೆ ಈ ಒಂದು 1 ಅನ್ನೋ ನಂಬರು ನಿಮಗೆ ಸಹಕಾರಿಯಾಗುತ್ತೆ. ಹಣದ ಆಕರ್ಷಣೆಗಾಗಿ 781 ಏಂಜಲ್ ನಂಬರನ್ನು ಬಳಸುವುದು ಅಂದರೆ ಹಣ ಆಕರ್ಷಣೆಗಾಗಿ 781 ದೇವದೂತ ಸಂಖ್ಯೆ ಅಲ್ವಾ ಇದು. ಈ ಶಕ್ತಿಯನ್ನು ಬಳಸಿಕೊಳ್ಳಲು ಏನೇನು ಸಲಹೆಗಳು ನಾವು ಫಾಲೋ ಮಾಡಬೇಕು ಅನ್ನೋದು ಇಲ್ಲಿ ಸ್ಟೆಪ್ ಬೈ ಸ್ಟೆಪ್ ನಾನು ಹೇಳ್ತಾ ಬರ್ತೀನಿ.
ಈ ಸಂಖ್ಯೆಯನ್ನು ನಾವು ನೆನಪಿಸ್ಕೊಂಡು ಧ್ಯಾನ ಮಾಡಬೇಕು. ಅದು ಯಾವ ರೀತಿ ಅಂದರೆ 781 ಸಂಖ್ಯೆಯನ್ನು ಕುರಿತು ಧ್ಯಾನ ಮಾಡಬೇಕು. ಪ್ರತಿದಿನವೂ ಕೆಲವು ನಿಮಿಷಗಳನ್ನು ಶಾಂತವಾಗಿ ಕುಳಿತುಕೊಳ್ಳಿ, ನಿಮ್ಮ ಉಸಿರಾಟದ ಮೇಲೆ ಕೇಂದ್ರೀಕರಿಸಿ ಮತ್ತು 781 ಸಂಖ್ಯೆಯನ್ನು ನೀವು ಪುನರಾವರ್ತಿಸಿ. ನಿಮ್ಮ ಜೀವನದಲ್ಲಿ ಹರಿಯುವ ಸಮೃದ್ಧಿ ಮತ್ತು ಸಮೃದ್ಧಿಯ ಶಕ್ತಿಯನ್ನು ದೃಶ್ಯೀಕರಿಸಿ. ಅಂದರೆ ನಮಗದು ಹಣ ಹರಿದು ಬರ್ತಾ ಇರೋ ಥರ ನಾವು ವಿಜುವಲೈಸೇಷನ್ ಮಾಡ್ಕೊಬೇಕು. ನಾ ಪ್ರತಿಯೊಂದು ಅಫರ್ಮೇಷನ್ಗೂ ಅದನ್ನೇ ಹೇಳ್ತೀನಿ, ವಿಜುವಲೈಸೇಷನ್ ಮಾಡಿಕೊಳ್ಳೇಬೇಕು. ಕೂಲಾಗಿ ಕಾಮಾಗಿರೋ ಮೈಂಡ್ಸೆಟ್ಟಲ್ಲಿ ಕುರಿತುಬಿಟ್ಟು ಧ್ಯಾನ ಮಾಡ್ತಾ ಈ 781ನ ಪದೇ ಪದೇ ನಾವು ಪುನರಾವರ್ತಿಸ್ಕೊಡ್ತಾ ಇರಬೇಕಂದ್ರೆ ಅದನ್ನು ನೋಡ್ತಾ ಇರೋ ಥರ ನಾವು ಗಮನ ಹರಿಸ್ಬೇಕು. ಆವಾಗ ಮತ್ತೆ ನಮಗೆ ಹಣ ಹರಿದು ಬರ್ತಾ ಇರೋ ಥರ ನಾವು ವಿಜುವಲೈಸೇಷನ್ ಮಾಡ್ಕೊಬೇಕು. ಇದೆಲ್ಲ ಮಾಡಬೇಕಂದ್ರೆ ನೀವು ಸದೃಢತೆ ಹೊಂದಿರಬೇಕು, ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿರಬೇಕು. ಅದಕ್ಕೆ ನೀವು ಧ್ಯಾನಕ್ಕೆ ಕುಳಿತುಕೊಳ್ಳೋ ಮೊದಲು ನಿಮ್ಮ ಉಸಿರಾಟದ ಮೇಲೇ ಗಮನ ಇರಬೇಕು. ಬೇರೆಲ್ಲ ಟೆನ್ಷನ್ಸ್ ಎಲ್ಲ ತುಂಬಿಸ್ಕೊಂಡು ಆ ಕಡೆ ಈ ಕಡೆ ನೋಡಿಕೊಂಡು 781 781 ಅಂತ ಹೇಳ್ಕೋಬಾರ್ದು. ಪೂರ್ತಿ ನಿಮ್ಮ ಮನಸ್ಥಿತಿ ಕೂಲಾಗಿ ಇಡಬೇಕು. ಒಂದು ಕಡೆ ಕೂತ್ಕೊಂಡು ಹೇಳಬೇಕು, ಮತ್ತೆ ಮತ್ತೆ 781 ಹೇಳ್ಕೊತ ಈ ಥರ ವಿಜುವಲೈಸೇಷನ್ ಮಾಡ್ಕೊಬೇಕು. ಮತ್ತು ಸ್ಪಷ್ಟ ಉದ್ದೇಶ ಇರಬೇಕು. ನೀವು ಯಾವುದ್ರ ಬಗ್ಗೆ ನೀವು ಅಫರ್ಮೇಷನ್ ಮಾಡ್ತಾಯಿದ್ದೀರಾ ಆ ಒಂದು ಆಯ್ಕೆ ಮಾಡ್ಕೊಬೇಕು. ನಿಮ್ಮ ಡಿಸಿಷನ್ ಏನು, ಯಾವೊಂದು ವಿಶ್ ಬಗ್ಗೆ ನೀವು ಮಾಡ್ತಿದ್ದೀರಾ ಈ 781 ಅಫರ್ಮೇಷನ್ನು. ಆ ಗುರಿ, ಹಣಕಾಸಿನ ಗುರಿ ಆಗ್ಬೋದು, ಮತ್ತು ಆಸೆಗಳೇನಿರ್ತಾವೋ ಅದನ್ನು ಬರ್ಕೋಬೇಕು. ಮತ್ತು ಆ ಕಾಗದವನ್ನು ಏನು ಮಾಡಬೇಕಂದ್ರೆ ಒಂದು ಪೇಪರ್, ವೈಟ್ ಪೇಪರ್ ಮೇಲೆ ನಿಮ್ಮ ಆಸೆ ಏನಿದೆ ಅಥವಾ ಎಷ್ಟು ಹಣ ಬೇಕು, ಯಾವತ್ತು ಬೇಕು ಅನ್ನೋದು ಒಂದು ವೈಟ್ ಪೇಪರಲ್ಲಿ ಬರೆದುಬಿಟ್ಟು ಆ ಉದ್ದೇಶ ಏನಿದೆ ಅನ್ನೋದು ಅಲ್ಲಿ ಮೆನ್ಷನ್ ಮಾಡಿಬಿಟ್ಟು ಆ ಪೇಪರನ್ನು ನೀವು ಒಂದು ಸುರಕ್ಷಿತವಾಗಿರೋ ಸ್ಥಳದಲ್ಲಿ ಇಟ್ಕೊಂಡಿರಬೇಕು. ನಿಮ್ಮ ಉದ್ದೇಶಗಳು ಕೇಂದ್ರೀಕರವಾಗಿ ನೀವು ನಿಮ್ಮ ಏಕಾಗ್ರತೆ ಅಂತೀವಲ್ಲ, ಅದನ್ನು ನೀವು ಪ್ರೆಸೆಂಟ್ ಮಾಡ್ತಾ 781 ಸಂಖ್ಯೆಯನ್ನು ಪುನರಾವರ್ತಿಸ್ಕೊಂಡು ಮತ್ತು ಅದು ಏನು ಬರೆದಿದ್ದೀರೋ ಅದನ್ನು ಹೇಳ್ಕೊತಾ ಇರಬೇಕು. ಇದು ಆಗಿದೆ ಅನ್ನೋ ಥರ ನಂಬಬೇಕು. ದೃಢೀಕರಣ ಬಳಸ್ಕೊಬೇಕು. ದೃಢೀಕರಣಗಳನ್ನು ಬಳಸೋದು ಹೇಗೆ ಅಂದರೆ 781 ಸಂಖ್ಯೆಯನ್ನು ಕೇಂದ್ರೀಕರಿಸುವಾಗ ನಾನು ಸಮೃದ್ಧಿ ಮತ್ತು ಸಮೃದ್ಧಿಗೆ ಅರ್ಹನಾಗಿದ್ದೇನೆ. ಅಫರ್ಮೇಷನ್ ವರ್ಡ್ ಕನ್ನಡದಲ್ಲಿ ಹೇಳ್ತಿದ್ದೀನಿ, ನೋಟ್ ಮಾಡ್ಕೊಳ್ಳಿ. ನಾನು ಸಮೃದ್ಧಿ ಮತ್ತು ಸಮೃದ್ಧಿಗೆ ಅರ್ಹನಾಗಿದ್ದೇನೆ, ಅಥವಾ ಇದಾಗಿಲ್ಲ ಅಂದರೆ ನನ್ನ ಹಣಕಾಸಿನ ಅಗತ್ಯಗಳನ್ನು ಪೂರೈಸಲಾಗಿದೆ ಎಂದು ನಾನು ನಂಬುತ್ತೇನೆ. ಈ 781 ನಾನು ಸಮೃದ್ಧಿ ಮತ್ತು ಸಮೃದ್ಧಿಗೆ ಅರ್ಹನಾಗಿದ್ದೇನೆ ಅಥವಾ ನನ್ನ ಹಣಕಾಸಿನ ಅಗತ್ಯಗಳನ್ನು ಪೂರೈಸಲಾಗಿದೆ ಎಂದು ನಾನು ನಂಬುತ್ತೇನೆ. ಅಂತಹ ಈ ಥರ ಧನಾತ್ಮಕ ದೃಢೀಕರಣಗಳನ್ನು ಪುನರಾವರ್ತಿಸ್ಕೊಳ್ತಾ ಇರಬೇಕು, ನಾವು ಮತ್ತೆ ಮತ್ತೆ ಹೇಳ್ಕೊತಾ ಇರಬೇಕು. ಮತ್ತು ಪ್ರೇರಿತ ಕ್ರಮ ತೆಗೆದುಕೊಳ್ಬೇಕು. ಅಂದರೆ ಒಂದು ಡಿಸಿಪ್ಲೈನ್ ಇರಬೇಕು. 781 ಏಂಜಲ್ ಸಂಖ್ಯೆಯನ್ನು ನೀವು ಹಣಕಾಸಿನ ಗುರಿಗಳಿಗೆ ಆ ಕಡೆ ನೀವು ಗಮನ ಹರಿಸೋದಾದರೆ ಕ್ರಮ ತೆಗೆದುಕೊಳ್ಳಲು ನಿಯಮ ಇಲ್ಲಿ. ಯಾಕೆ ಅಂದರೆ ಅದು ಹೊಸ ವ್ಯವಹಾರವನ್ನು ಪ್ರಾರಂಭಿಸುತ್ತಾರೆ, ಕೋರ್ಸುಗಳಿಗೆ ಹಣವನ್ನು ಹಾಕೋದಾಗಲಿ ಅಥವಾ ನಿಮ್ಮ ಖರ್ಚು ಅಭ್ಯಾಸಗಳ ಬಗ್ಗೆ ಹೆಚ್ಚು ಗಮನ ಹರಿಸ್ಬೇಕು. ಇಲ್ಲಿ ವಿಶ್ವವು ನಿಮ್ಮ ಪ್ರಯತ್ನಗಳನ್ನು ಬೆಂಬಲಿಸುತ್ತದೆ. ಯಾವಾಗಲೂ ನಿಮಗೆ ಯೂನಿವರ್ಸ್ ಅನ್ನೋದು ಸಪೋರ್ಟ್ ಮಾಡ್ತಾನೆ ಇರ್ತದೆ. ಅದು ನೀವು ನಂಬಬೇಕು, ಬಿಲೀವ್ ಮಾಡಬೇಕು ಅಷ್ಟೇ ಇಲ್ಲಿ ಆಗಬೇಕಾಗಿರೋದು. ನನ್ನಿಂದ ಯೂನಿವರ್ಸ್ ಇದೆ, ಯಾವತ್ತೂ ನನ್ನ ಕೈ ಬಿಡೋದಿಲ್ಲ ಯೂನಿವರ್ಸು, ನಾನು ಮಾಡೋ ಪ್ರತಿಯೊಂದು ಕೆಲಸನಲ್ಲಿ ನಾನು ಸಕ್ಸಸ್ ಕಾಣ್ತೀನಿ, ನನ್ನ ಹತ್ರ ಮನಿ ಅಟ್ರ್ಯಾಕ್ಟ್ ಮಾಡೋ ಕೆಪಾಸಿಟಿ ನನಗಿದೆ. ಈ ಥರ ಒಂದು ಸದೃಢ ಸಂಕಲ್ಪಗಳು ನಿಮ್ಮಲ್ಲಿ ಯಾವಾಗಲೂ ಪುನರಾವೃತ್ತಿ ಆಗ್ತಾ ಇರಬೇಕು, ಪುನಶ್ಚೈತನ್ಯ ತುಂಬ್ಕೊತಾ ಇರಬೇಕು ನೀವು. ಓಕೆ, ಕೃತಜ್ಞತೆಯನ್ನು ತಲುಪಿಸೋದಂತೂ ಇಲ್ಲಿ ಕೃತಜ್ಞತೆಯನ್ನು ಜನರಲಾಗಿ ನಾವು ಹೇಳ್ತಾನೆ ಇರಬೇಕು ಯೂನಿವರ್ಸ್ಗೆ. ಅದು ಅಮೌಂಟ್ಗೂ ಹೇಳಬೇಕು, ಯೂನಿವರ್ಸ್ಗೆ ಹೇಳಬೇಕು, ಮತ್ತು ಏಂಜಲ್ ನಂಬರ್ಗೂ ಹೇಳಬೇಕು. ಕೃತಜ್ಞತೆಯ ಜನರಲನ್ನು ನಾವು ಯಾವಾಗಲೂ ಇಟ್ಕೊಂಡಿರಬೇಕು. ಇದು ಏನು ಮಾಡುತ್ತೆ ಅಂದರೆ ಜೀವನದಲ್ಲಿ ಈಗಾಗಲೇ ಇರುವ ಸಮೃದ್ಧಿಯ ಮೇಲೆ ಕೇಂದ್ರೀಕರಿಸಬೇಕು ನಾವು ಈ ಕೃತಜ್ಞತೆಯನ್ನು. ಪ್ರತಿದಿನ ನೀವು ಕೃತಜ್ಞತರಾಗಿರುವ ಮೂಲ ವಿಷಯಗಳನ್ನು ಏನೆಲ್ಲ ಅಂದರೆ ನೀವು ಯಾವುದ್ರ ಬಗ್ಗೆ ಕೃತಜ್ಞತೆ ವ್ಯಕ್ತಪಡಿಸ್ತಾ ಇರೋದನ್ನು ಸಹ ಇಲ್ಲಿ ನಾವು ಒಂದು ಪೇಪರಲ್ಲಿ ಬರೆದಿಟ್ಕೊಬೇಕು. ಆ ಒಂದು ವರ್ಡ್ಸ್ನ ಹೇಳ್ಕೊಂಡು ನೀವು ಕೃತಜ್ಞತೆ ಹೇಳಬೇಕು. ಯಾಕಂದರೆ ಜನರಲಾಗಿ ಸಾಮಾನ್ಯವಾಗಿ ಮನುಷ್ಯನು ಪ್ರತಿಯೊಂದು ವಿಷಯವನ್ನು ಮರ್ತೋಗ್ತಾ ಇರ್ತಾರೆ. ಹಾಗಾಗಿ ನೀವು ಯಾರಿಗೆ ಕೃತಜ್ಞತೆ ತಲುಪಿಸ್ಬೇಕು? ಮೊದಲನೇದಾಗಿ ಯೂನಿವರ್ಸ್ಗೆ, ಆಮೇಲೆ ನಿಮ್ಗೆ ಬೇಕಾಗಿರೋ ಹಣಕ್ಕೆ, ಆಮೇಲೆ ನಿಮಗೆ ಬೇಕಾಗಿರೋ ಸಮಯಕ್ಕೆ, ಅದು ತಲುಪಿರೋದಕ್ಕೆ, ಆ ಸಮಯಕ್ಕೆ, ಆ ಸಿಚುವೇಶನ್ಗೆ, ಆ ನೀವು ಮಾಡ್ತಾ ಇರೋ ಒಂದು ವೃತ್ತಿಗೆ, ನೀವು ಧರಿಸಿರೋ ಒಂದು ಬಟ್ಟೆಗೆ, ತಿಂತಾ ಇರೋ ಒಂದು ಅನ್ನಕ್ಕೆ, ಈ ರೀತಿ ಹೇಳಿದ್ರೆ ಪ್ರತಿಯೊಂದಕ್ಕೂ ನಾವು ಪ್ರತಿನಿತ್ಯ ಕೃತಜ್ಞತೆಯನ್ನು ವ್ಯಕ್ತಪಡಿಸ್ತಾ ಇರಬೇಕು. ಆಮೇಲೆ ಇನ್ನೂ ಈ ಥರ ಸಲಹೆಗಳೇನೆಂದರೆ ಇಲ್ಲಿ ಸಕಾರಾತ್ಮಕವಾಗಿ ಮತ್ತು ಕೇಂದ್ರೀಕೃತವಾಗಿರಬೇಕು. 781 ಏಂಜಲ್ ಸಂಖ್ಯೆಯ ಶಕ್ತಿಯು ಶಕ್ತಿಯುತವಾಗಿರೋದ್ರಿಂದ ಅದರ ಹಣ ಮತ್ತು ಸಮೃದ್ಧಿಯನ್ನು ಆಕರ್ಷಿಸಲು ನಮಗೆ ಧನಾತ್ಮಕ ಮತ್ತು ಕೇಂದ್ರೀಕೃತ ಮನಸ್ಥಿತಿಯನ್ನು ಕಾಪಾಡಿಕೊಳ್ಳುವುದು ತುಂಬ ಮುಖ್ಯ ಇಲ್ಲಿ. ಯಾಕಂದರೆ ಪ್ರತಿನಿತ್ಯ ನಾವು ಇಂಬ್ಯಾಲೆನ್ಸ್ ಆಗೋಗ್ತಾ ಇರ್ತೀವಿ. ಒಂದು ವಿಷಯದ ಬಗ್ಗೆ ಅವಗಾಹನೆ ಮಾಡ್ಕೊಳ್ಳೋದಾಗಲಿ, ಅದನ್ನು ಕಟ್ಟುನಿಟ್ಟಾಗಿ ಅದೇ ಸಮಯಕ್ಕೆ ಫಾಲೋ ಮಾಡೋದಾಗಲಿ, ಆ್ಯಸ್ it is present ಮಾಡೋದಾಗಲಿ, ನಾವು ಒಂದೊಂದು ದಿನ ಮರ್ತೋಗ್ತಾ ಇರ್ತೀವಿ ಅಥವಾ ಆಗೋದಿಲ್ಲ. ನಮ್ಮ ಮನಸ್ಸನ್ನು ಅಲ್ಲಿ ಕೇಂದ್ರೀಕೃತವಾಗಿ ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೆ ಏಕಾಗ್ರತೆ ಅನ್ನೋದು ತುಂಬ ಅವಶ್ಯಕತೆ. ನಾವು ಯಾವುದೇ ಒಂದು ಕೆಲಸ ಮಾಡೋದ್ರಲ್ಲಿ ಏಕಾಗ್ರತೆ ಇದ್ದರೆ ಸಕ್ಸಸ್ 100% ಇರುತ್ತೆ. ಅದೇ ರೀತಿ ನಂಬಿಕೆನಲ್ಲಿನೂ ಏಕಾಗ್ರತೆ ಇಂಪಾರ್ಟೆಂಟ್. ನೀವು ಯಾವುದಾದ್ರೂ ಒಂದು ವಸ್ತುನಾಗಲಿ, ಒಂದು ಏಂಜಲ್ ನಂಬರ್ನ, ಯೂನಿವರ್ಸ್ನ, ದೇವ್ರನ್ನ, ನಿಮ್ಮ ತಂದೆ ತಾಯಿನ, ನಿಮ್ಮ ಕೆಲಸವನ್ನು, ನಿಮ್ಮ ವೃತ್ತಿವನ್ನು ನೀವು ನಂಬ್ತಿದ್ದೀರಾ ಅಂದರೆ ಏಕಾಗ್ರತೆ ತುಂಬ ಇಂಪಾರ್ಟೆಂಟು. ಆ ಕಡೆ ಗಮನ ಹರಿಸಿದ್ರೇ ನಿಮಗೆ ಸಕ್ಸಸ್ ಕಾಣೋದು. ಸೀಮಿತಗೊಳಿಸುವ ನಂಬಿಕೆಗಳನ್ನು ಇಲ್ಲಿ ಬಿಟ್ಬಿಡ್ಬೇಕು. ಯಾಕಂದರೆ ಲಿಮಿಟೇಷನ್ಸ್ ಇಟ್ಕೊತಾರೆ ಕೆಲವರು. ಅಪ್ಪ ನನಗೆ ಇಷ್ಟ ಬಿಡು ಬರೋದು, ನನಗೆ ಹಣ ಬರೋದಿಲ್ಲ ಬಿಡು, ದೇವ್ರು ನಮ್ಮ ಮೇಲೆ ಕೃಪೆ ತೋರಿಸೋದಿಲ್ಲ ಬಿಡು. ಈ ನೆಗೆಟಿವ್ ಮೈಂಡ್ಸೆಟ್ನ ಫಸ್ಟ್ ಆಫ್ ಆಲ್ ನಮ್ಮ ಸಬ್ಜೆಕ್ಟಿಂದ ಹೊರಗಡೆ ಹಾಕಬೇಕು. ಯಾರೇ ಆಗಲಿ, ನನ್ನ ಒಂದು ವೀಡಿಯೋಗಳು ನೋಡೋ ಪ್ರತಿಯೊಬ್ಬರಿಗೂ ಹೇಳೋದು ನಾನು ಇಷ್ಟೇ, ನೆಗೆಟಿವ್ ಕಾಮೆಂಟ್ಸ್ ಆಗಲಿ, ನೆಗೆಟಿವ್ ಮೈಂಡ್ಸೆಟ್ ಆಗಲಿ ಫಸ್ಟ್ ನಿಮ್ಮಿಂದ ಥ್ರೋ ಔಟ್ ಮಾಡಿ. ನಿಮ್ಮ ಹಣಕಾಸಿನ ಸಮೃದ್ಧಿಯನ್ನು ತಡೆಯುವ ಯಾವುದೇ ಸೀಮಿತಗೊಳಿಸುವ ನಂಬಿಕೆಗಳು ಅಥವಾ ನಕಾರಾತ್ಮಕ ಚಿಂತನೆ ಮಾದರಿಗಳನ್ನು ಗುರುತಿಸಿ ಮತ್ತು ಬಿಡುಗಡೆ ಮಾಡಿ. ನಿಮಗೆ ಯಾವುದು ಡಿಸ್ಟರ್ಬ್ ಮಾಡ್ತಾ ಇದೆ, ನೆಗೆಟಿವ್ ಆಗಿ ನೀವು ಯಾವ್ದು ಕಡೆ ಫೋಕಸ್ ಮಾಡ್ತಾ ಇದ್ದೀರಾ, ಅದು ಮಾತಾಗ್ಬೋದು. ಬೇರೆಯವರು ಹಿತೈಷಿಗಳು ಕೆಲವೊಬ್ಬರು ನಕಾರಾತ್ಮಕವಾಗಿ ನಿಮಗೆ ಟೀಕೆ ಮಾಡ್ತಾ ಇರ್ತಾರೆ. ಅನ್ನೆಸೆಸರಿ ಗಾಸಿಪ್ಸ್ಗೆ ಟೈಮ್ಸ್ ಕೊಡಬಾರ್ದು ಯಾವಾಗಲೂ. ಯಾಕಂದರೆ ನಾವು ಕಾಲಾವಕಾಶ ಅವ್ರಿಗೆ ಕೊಟ್ಟರೆ ಅದೇನಾಗುತ್ತೆ ಅಂದರೆ ನಕಾರಾತ್ಮಕವಾಗಿ ಅವರು ನಮಗೆ ಟೀಕೆ ಮಾಡೋ ಅವಕಾಶಗಳಿರ್ತವೆ. ನಮ್ಮ ಒಂದು ಸಮಸ್ಯೆಯನ್ನು ನೀವು ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದ್ರಿಂದ ಅಲ್ಲಿ ನಕಾರಾತ್ಮಕ ರಿಸಲ್ಟೇ ಬರುತ್ತೆ, ನಿಮಗೆ ಸಕಾರಾತ್ಮಕ ರಿಸಲ್ಟ್ ಬರೋದು ತುಂಬ ಕಡಿಮೆ. ಯಾಕಂದರೆ ನಮಗೆ ಇಲ್ಲಿ ಯೂನಿವರ್ಸ್ಗೆ ಕನೆಕ್ಟ್ ಆಗಬೇಕು, ಕೆಲಸಕ್ಕೆ ಕನೆಕ್ಟ್ ಆಗಬೇಕು, ನಿಮಗೆ ನೀವು ಕನೆಕ್ಟ್ ಆಗಬೇಕು, ಅಂತರ್ಮನನಕ್ಕೆ ನೀವು ಕನೆಕ್ಟ್ ಆಗಬೇಕು, ನಿಮ್ಮ ಇನ್ನರ್ ಮೈಂಡ್ಗೆ ನೀವು ಕನೆಕ್ಟ್ ಆಗಬೇಕು. ನಿಮ್ಗೇನು ಬೇಕು ಅನ್ನೋದು ನೀವು ತಿಳ್ಕೊಬೇಕು. ಬೇರೆಯವರು ನಿಮ್ಮ ಬಗ್ಗೆ ಎಷ್ಟು ಕಾಳಜಿ ವಹಿಸ್ತಾರೆ ಇದು ಯೋಚನೆ ಮಾಡಬೇಕಲ್ವಾ? ನಿಮಗೆ ಏನಾರ ಪೆಟ್ಟಾಗಿದೆ ಅಂದರೆ ಆ ನೋವು ನಿಮಗೆ ತಗುಲುತ್ತೆ ಹೊರತು ಬೇರೆಯವರು ಅಯ್ಯೋ ಅಪ್ಪ ಅಂತಾರೆ ಹೊರತು ಆ ನೋವನ್ನ ಅವರು ರುಚಿ ನೋಡ್ಲಿಕ್ಕಾಗುತ್ತಾ? ಅಂದರೆ ಆ ಪೇಯ್ನ್ ಅವ್ರು ತಗೊಳ್ಳೋಕ್ಕೆ ರೆಡಿ ಇರ್ತಾರಾ? ಇಲ್ವಲ್ಲ. ಏನೋ ನಿಮಗೆ ಒಂದು ಸುಧಾರಣೆ ಹೇಳ್ತಾರೆ ಹೊರತು ಫೇಸ್ ಮಾಡೋದು ಯಾರು ಹೇಳಿ? ನೀವೇ ತಾನೇ. ಸೊ ಹಾಗಾಗಿ ಆದಷ್ಟು ನಿಮ್ಮ ವಿಷಯಗಳು ಬೇರೆಯವ್ರ ಹತ್ರ ಚರ್ಚೆ ಮಾಡೋದು ಆದಷ್ಟು ಅವಾಯ್ಡ್ ಮಾಡಿ. ಆವಾಗ ನಕಾರಾತ್ಮಕ ಟೀಕೆಗಳು ನಮಗೆ ಬರೋದು ಕಡಿಮೆ ಆಗುತ್ತೆ. ಜೊತೆಗೆ ಚಾಲೆಂಜಿಂಗ್ ಆಗಿರಬೇಕು ಲೈಫಲ್ಲಿ, ಯಾವಾಗಲೂ ಮೋಟಿವೇಟ್ ಆಗಿರಬೇಕು, ದೃಢ ಸಂಕಲ್ಪ ಇರಬೇಕು. ನೀವು ಮಾಡೋ ಒಂದು ಕೆಲಸದಲ್ಲಿ ನಾನು ಸಕ್ಸಸ್ ಕಾಣಲೇ ಕಾಣ್ತೀನಿ ಅನ್ನೋ ನಂಬಿಕೆ ನಿಮ್ಮ ಹೊರಗಿನ ಜನಕ್ಕಿಂತ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗಿನ್ನ ನಿಮಗೆ ನಿಮ್ಮ ಮೇಲೆ 200% ಕಾನ್ಫಿಡೆನ್ಸ್ ಇರಬೇಕು. ನಂಬಿಕೆ ಇಂಪಾರ್ಟೆಂಟ್ ಇಲ್ಲಿ. ನಾನು ಮಾಡ್ತೀನಿ ಅನ್ನೋ ಒಂದು ಗುರಿ ಬಿಟ್ಟರೆ ಇದು ನನ್ನ ಕೈಯಲ್ಲಿ ಆಗಲ್ಲಪ್ಪ, ಇಷ್ಟೇ ಬಿಡಪ್ಪ, ಈ ಥರ ಡಿಮೋಟಿವೇಟ್ ಆಗೋದು ಕ್ಷಣಕಾಲ, ಆದರೆ ಅದ್ರ ಪ್ರಭಾವ ನೀವು ಲೈಫ್ ಲಾಂಗು ಫೇಸ್ ಮಾಡಬೇಕಾಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನಕಾರಾತ್ಮಕವನ್ನು ಆದಷ್ಟು ಅವಾಯ್ಡ್ ಮಾಡಿಬಿಡಿ. ಅದು ಒಂದು ಮಾತಾಗ್ಬೋದು, ಒಂದು ವಿಷಯ ಆಗ್ಬೋದು, ಒಂದು ವಸ್ತು ಆಗ್ಬೋದು, ಗ್ಯಾದರ್ ಮಾಡೋದಾಗ್ಬೋದು, ನೆಗೆಟಿವ್ ಎನರ್ಜಿ ಕೊಡೋ ಒಂದು ವಸ್ತುಗಳಾಗ್ಬೋದು, ಇವೆಲ್ಲ ದೂರ ಮಾಡಿ, ಆದಷ್ಟು ದೂರ ಮಾಡ್ತಾ ಇರಬೇಕು. ನಿಮ್ಮನ್ನು ನೀವು ನಂಬ್ಕೊಬೇಕು, ನಿಮ್ಮ ಕೆಲಸವನ್ನು ನೀವು ನಂಬಬೇಕು, ಯೂನಿವರ್ಸ್ನ ನಂಬಬೇಕು. ನಿಮ್ಗೆ ಯಾರು ಹಿತೈಷಿಗಳು ಹಿತಬೋಧನೆ ಮಾಡ್ತಿದ್ದಾರೋ ಅವ್ರ ಕಡೆನೂ ನಿಮ್ಗೆ ನಂಬಿಕೆ ಇದ್ರೇ ನೀವು ಆ ಕೆಲಸವನ್ನು ಸಕ್ಸಸ್ ಆಗಿ ತಗೊಳ್ಳೋಕ್ಕಾಗುತ್ತೆ. ನೆಗೆಟಿವ್ ಟೀಕೆಗಳು ಯಾವುದು, ಪಾಸಿಟಿವ್ ಟೀಕೆಗಳು ಯಾವುದು ಅನ್ನೋದು ನಿಮಗೆ ಒಂದೆರಡು ಮಾತಲ್ಲೇ ನಿಮಗೆ ಗೊತ್ತಾಗೋಗುತ್ತೆ. ನಮ್ಮ ಹತ್ರ ನಾವು ಮಾತಾಡ್ತಾ ಇರೋರು ನಮ್ಮ ಬಗ್ಗೆ ಒಳ್ಳೇದನ್ನು ಬಯಸ್ತಾ ಇದ್ದಾರಾ, ಕೆಟ್ಟದನ್ನು ಬಯಸ್ತಾ ಇದ್ದಾರಾ ಅಂತಲೂ ಗೊತ್ತಾಗುತ್ತೆ. ಆದರೂ ಕೆಲವರು ಸಹಿಸ್ಕೊಂಡಿರ್ತಾರೆ, ಅವ್ರು ಏನು ಹೇಳಿದ್ರು ನಾವು ಕೇಳಲೇಬೇಕು, ಯಾಕಂದರೆ ನಮ್ಮ ಟೈಮ್ ಸರಿ ಇಲ್ಲ ಅಂತ. ಅದು ತಪ್ಪು, ಸಹಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಫಸ್ಟ್ ಆಫ್ ಆಲ್ ಅವ್ರ ಹತ್ರ ಡಿಸ್ಕಸ್ಲೇ ಮಾಡೋಕ್ಕೆ ಹೋಗಬೇಡಿ, ಇಂಥ ವಿಷಯಗಳನ್ನ ಹೇಳಕ್ಕೆ ಹೋಗಬೇಡಿ. ನಿಮ್ಮ ಸಮಸ್ಯೆ ಏನು ಲಿಸ್ಟ್ ಔಟ್ ಮಾಡಿರಿ, ಬರೀರಿ. ಮತ್ತೆ ಮತ್ತೆ ಅದನ್ನು ಓದೋದ್ರಿಂದ ನಿಮಗಲ್ಲಿ ಸಮಾಧಾನ ಸಿಗುತ್ತೆ.
ಸೊ ಹಾಗಾಗಿ ಬೇರೆಯವ್ರಿಗೆ ನೆಗೆಟಿವ್ ಕಾಮೆಂಟ್ಸ್ ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಮತ್ತು ಬ್ರಹ್ಮಾಂಡದ ಯೋಜನೆಯಲ್ಲಿ ವಿಶ್ವಾಸವಿಡಬೇಕು. ನಾವು ಯಾವಾಗಲೂ ಯೂನಿವರ್ಸ್ ನಮಗೆ ಏನೆಲ್ಲ ಕೊಡ್ತದೋ ಅದು ನಮಗೆ ನಂಬಿಕೆ ಇರಬೇಕು, ಖಂಡಿತ ನನಗಿದು ಸಿಗುತ್ತೆ ಅಂತ. ಇವತ್ತು ನೀವು ಎಫರ್ಟ್ ಹಾಕಿದ್ರೆ ಅದು ಅಫಿರ್ಮೇಷನಲ್ಲಾಗಲಿ, ನಾಳೆ ನಿಮಗೆ ಖಂಡಿತ ರಿಸಲ್ಟ್ ಇರುತ್ತೆ. ನಿಮ್ಮ ಹಣಕಾಸಿನ ಅಗತ್ಯಗಳಿಗಾಗಿ ವಿಶ್ವವು ಒಂದು ಯೋಜನೆಯನ್ನು ಹೊಂದಿದೆ ಎಂದು ನಂಬಿಕೆಯನ್ನು, ದೃಢ ನಂಬಿಕೆ ಇಟ್ಕೊಬೇಕು. ಖಚಿತ ನನಗೆ ಯೂನಿವರ್ಸ್ ಕೊಡುತ್ತೆ, ಯಾಕಂದರೆ ಅದು ನಿಮ್ಗೆ ಬೆಸ್ಟ್ ಫ್ರೆಂಡ್ಗಿನ ಜಾಸ್ತಿ, ನಿಮಗಿನ ಅದು ಜಾಸ್ತಿ, ನೀವೇ ಯೂನಿವರ್ಸ್, ಯೂನಿವರ್ಸೇ ನೀವು ಅನ್ನೋ ರೀತಿ ಇರಬೇಕು. ನಾನು ಹೇಳ್ತಾ ಇರೋದು ಅರ್ಥ ಆಗ್ತಿದೆ ಅನಿಸುತ್ತೆ. ಇಲ್ಲಿ ಯಾವುದೇ ಒಂದು ಬುಡುಬುಡಿಕೆ ಮಾತುಗಳಿಲ್ಲ, ಕೆಲವರು ಡಾಂಬಿಕತೆಯನ್ನು ತೋರಿಸ್ಕೊತಿಲ್ಲ. ಇಲ್ಲಿ ರಿಸಲ್ಟ್ ಏನು ಕೊಡುತ್ತೋ ಆ ಒಂದು ಮಾಹಿತಿಯನ್ನೇ ನಾನು ಇಲ್ಲಿ ಶೇರ್ ಮಾಡ್ತಿದ್ದೀನಿ. ಏನಂದರೆ ಒಂದೆರಡು ಪಾಯಿಂಟ್ ಜಾಸ್ತಿ ಆದರೂ ಪರವಾಗಿಲ್ಲ, ಕ್ಲಿಯರಾಗಿ ಕೇಳಿಸ್ಕೊಂಡು ಏನು ವಿಷಯ ಇದೆ ಅನ್ನೋದನ್ನು ಕ್ಯಾಚ್ ಮಾಡಿ. ಓಕೆ, ಯೋಜನೆಯನ್ನು ಯಾವ ರೀತಿ ಅಂದರೆ ವಿಶ್ವವು ನಿಮಗೊಂದು ಯೋಜನೆ ಇಟ್ಟೇ ಇರ್ತದೆ, ನಾವು ಅದನ್ನು ಸ್ವೀಕರಣೆ ಮಾಡೋಕ್ಕೆ ರೆಡಿ ಇರಬೇಕು. 781 ದೇವತೆ ಸಂಖ್ಯೆಯು ಶಕ್ತಿಯನ್ನು ನಾವು ನಂಬ್ತಾ ಇರಬೇಕು, ಸದಾಕಾಲ ನಂಬಬೇಕು. ಮತ್ತು ಸಮೃದ್ಧಿಯು ಅದಕ್ಕೆ ಅಂದರೆ ಸಮೃದ್ಧಿಯು ಅದರ ಹಾದಿಯಲ್ಲಿದೆ ಅಂತ ತಿಳ್ಕೊಳ್ಬೇಕು. ನಾವು ಅದನ್ನು ನಂಬ್ತಾ ಇರ್ತೀವಿ, ನಮಗೆ ಡೆವಲಪ್ಮೆಂಟ್ ಕಂಪಲ್ಸರಿ ಇದೆ, ನಾನು ಇದನ್ನು ನಂಬಿದ್ದೀನಿ ಅಂದರೆ ನನ್ನ ರಿಸಲ್ಟ್ ಬರಲೇ ಬರುತ್ತೆ. ಬರುತ್ತಾ ಇಲ್ವಾ, ಬರುತ್ತಾ ಇಲ್ವಾ, ನಾನು ಸುಮಾರು ವೀಡಿಯೋಗಳಲ್ಲಿ ಹೇಳಿದ್ದೀನಿ, 50-50 ಮೈಂಡ್ಸೆಟ್ ಇಟ್ಕೊಂಡು ಯಾವುದೇ ಒಂದು ಅಫರ್ಮೇಷನ್, ಯಾವುದೇ ಒಂದು ಕೆಲಸ, ಯಾರ ಮೇಲೆ ಆದರೂ ನಂಬಿಕೆ ಇಟ್ಕೋಬಾರ್ದು. 50-50 ಮೈಂಡ್ಸೆಟ್ ಇರಲೇಬಾರ್ದು ನಮ್ಮ ಒಂದು ಕಾನ್ಸೆಪ್ಟಲ್ಲಿ. ಜೊತೆಗೆ ನೆಗೆಟಿವ್ ಟೀಕೆಗಳು, ನೆಗೆಟಿವ್ ಮೈಂಡ್ಸೆಟ್ಟು ಇಟ್ಕೋಬೇಡಿ. ಇದ್ದರೂ ಸಹ ಇವತ್ತಿಂದ ಅದನ್ನು ವಾಶ್ ಔಟ್ ಮಾಡಿಬಿಡಿ, ನಿಮ್ಮ ಒಂದು ಬ್ರೈನಿಂದ ಅದನ್ನು ಥ್ರೋ ಔಟ್ ಮಾಡಿಬಿಡಿ ನೆಗೆಟಿವ್ ಎನರ್ಜಿನ. ಓಕೆ, ನಿಮ್ಮ ದೈನಂದಿನ ದಿನಚರಿಗಳಲ್ಲಿ ಈ ಸಲಹೆಗಳನ್ನೆಲ್ಲ ನೀವು ಮಾಡೋ ಮೂಲಕ ನಿಮಗೆ ನಿಮ್ಮ ಉದ್ದೇಶಗಳು ಏನಾಗಿದೆ ಅದ್ರ ಮೇಲೆ ನೀವು ಕೇಂದ್ರೀಕರಿಸಬೇಕು. ಈ ಒಂದು 781 ನೀವು ಬಳಸ್ಕೊಂಡು ಅಫರ್ಮೇಷನ್ ಮಾಡುವಾಗ. ಓಕೆ, ಈ 781 ಅನ್ನೋದು ನಮಗೆ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಮೇಡಮ್, ಈ ಥರ ಸುಮಾರು ಏಂಜಲ್ ನಂಬರ್ಸ್ ಹೇಳಿದ್ದೀರಾ, ನಾವು ಯಾವುದನ್ನು ಅಂತ ನಾವು ತಗೊಳ್ಳೋದು ಅಂದರೆ ನಿಮಗೆ ಯಾವುದು ಸೂಟಬಲ್ ಆಗುತ್ತೆ. ಓಕೆ, ಯಾವುದೇ ಒಂದು ಅಫರ್ಮೇಷನ್ ತಗೊಂಡ್ರು ಕಂಟಿನ್ಯೂ ಆಗಿ 3 ಮಂತ್ಸ್ ಮಾಡಿ ಅಂತ ಹೇಳಿದ್ದೀನಿ ನಾನು. ಕೆಲವೊಂದು ಇಮಿಡಿಯೇಟು ಒಂದೇ ದಿನದಲ್ಲಿ ರಿಸಲ್ಟ್ ಕೊಡುತ್ತೆ, ಒಂದು ವಾರದಲ್ಲಿ ರಿಸಲ್ಟ್ ಕೊಡುತ್ತೆ. ನೀವು ಅಫರ್ಮೇಷನ್ ಯಾವ ರೀತಿ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತು ಇಲ್ಲಿ ಒಂದು ಪಾಯಿಂಟಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ, ಪ್ರತಿನಿತ್ಯ ಸೇಮ್ ಟೈಮ್ ತಗೊಳ್ಳಿ ಅಫರ್ಮೇಷನ್ಗೆ, ಸೇಮ್ ಪ್ಲೇಸ್ ತಗೊಳ್ಳಿ. ಆದಷ್ಟು ನೀವೆಲ್ಲಿ ಕೂತ್ಕೊತೀರಾ ಅಲ್ಲೇ ಕೂತ್ಕೊಳ್ಳಿ, ಪೀಸ್ಫುಲ್ ಆಗಿರೋ ಥರ ನೋಡ್ಕೊಳ್ಳಿ ಸರೌಂಡಿಂಗು. ನೀವೆಲ್ಲಿ ಅಫರ್ಮೇಷನ್ ಮಾಡ್ತೀರಾ ಪೀಸ್ಫುಲ್ಲಾಗಿರ್ಬೇಕು ಅಲ್ಲೆಲ್ಲ ವಾತಾವರಣ. ನೆಗೆಟಿವ್ ವಸ್ತುಗಳಾಗ್ಬೋದು, ನೆಗೆಟಿವ್ ಟೀಕೆಗಳಾಗ್ಬೋದು, ಎಲ್ಲ ಅವಾಯ್ಡ್ ಮಾಡ್ಕೊಳ್ಳಿ. ಆದಷ್ಟು ಬೇರೆಯವ್ರ ಹತ್ರ ಮಾತು ಕಡಿಮೆ ಮಾಡಿ. ಯಾಕಂದರೆ ನಿಮ್ಮ ಬಗ್ಗೆ ನೀವು ಯಾವಾಗ ನೀವು ಆಲೋಚನೆ ಮಾಡ್ತೀರೋ ಆವಾಗೇ ನೀವು ಡೆವಲಪ್ಮೆಂಟ್ ಕಡೆ ಸ್ಟೆಪ್ಸ್ ಹಾಕ್ತಿದ್ದೀರಾ ಅಂತ, ನೀವು ಯೂನಿವರ್ಸ್ ಕೊಡೋ ಒಂದು ಸಂಪತ್ತನ್ನು welcome ಮಾಡ್ಕೊಳ್ಳೋಕ್ಕೆ ರೆಡಿ ಆಗಿದ್ದೀರಾ ಅಂತ ಅರ್ಥ. ನಾವು ಬೇರೆಯವ್ರ ವಿಷಯಗಳಿಗೆ ಹೋಗ್ತಾ ಇದ್ದಷ್ಟು ನಮ್ಮ ಬಗ್ಗೆ ನಾವು ಗಮನ ಹರಿಸೋದಿಲ್ಲ. ಈಗ ಎಕ್ಸಾಂಪಲ್ ಹೌಸ್ ವೈಫ್ಗೆ ಹೇಳೋಣ. ಮನೆಯಲ್ಲಿ ಎಲ್ಲರ ಒಂದು ಏನೆಲ್ಲ ಬೇಕು ಸವಲತ್ತುಗಳು, ಅವ್ರ ಪಾಪ ಅವರು ಒಂದು ಕೆಲಸಗಳಲ್ಲೇ ಬ್ಯುಸಿಯಾಗಿ ಹೋಗಿರ್ತಾರೆ. ಅವ್ರ ಬಗ್ಗೆ ಅವರು ಯೋಚನೆ ಮಾಡೋ ಟೈಮು ಅವ್ರಿಗೆ ಸಿಗಲ್ಲ. ಸೊ ಅದೇ ರೀತಿ ಇಲ್ಲಿ ನಿಮ್ಮ ಕಾನ್ಸೆಪ್ಟ್ ಅದು ಇಲ್ಲಿ ಯಾರಾದರೂ ಪರವಾಗಿಲ್ಲ, ಮೆನ್ ಆರ್ ವುಮೆನ್ ಇಬ್ರಿಗೂ ಹೇಳ್ತಿದ್ದೀನಿ, ನಿಮ್ಮ ಒಂದು ಸಮೃದ್ಧಿ ಕಡೆಯೇ ನಿಮ್ಮ ಗಮನ ಇರಬೇಕು, ನಿಮ್ಮ ಒಂದು ಕೆಲಸದ ಮೇಲೇ ನಿಮ್ಮ ಗುರಿ ಇರಬೇಕು. ಬೇರೆಯವರು ನಿಮಗಿನ ಹೈ ಪ್ಲೇಸಲ್ಲಿದ್ದಾರಾ, ಹೈ ಪೊಸಿಷನಲ್ಲಿದ್ದಾರಾ, ಓಕೆ, ಅವ್ರು ನಿಮಗಿನ ಜಾಸ್ತಿ ಎಫರ್ಟ್ ಕೊಟ್ಟಿರ್ಬೋದು, ಜಾಸ್ತಿ ಅಫರ್ಮೇಷನ್ ಮಾಡಿರ್ಬೋದು, ಸೊ ಅದಕ್ಕೆ ಅವ್ರಿಗೆ ರಿಸಲ್ಟ್ ಸಿಕ್ಕಿದೆ. ಒಂದು ಲೈನಲ್ಲಿ ನಿಮಗೆ ನೀವು ಸಮಾಧಾನ ಮಾಡಿಸ್ಕೋಬೇಕು. ಅಪ್ಪ ಅವ್ರು ದುಡಿದ್ಬಿಟ್ಟಿದ್ದಾರಲ್ಲ, ಅವ್ರು ಆ ಪ್ಲೇಸಲ್ಲಿದ್ದಾರಲ್ಲ, ಕೊರಗಬಾರ್ದು. ಕೊರಗೋದ್ರಿಂದ ಅವರಂತೂ ಗ್ರೋತ್ ಆಗ್ತಾನೆ ಇರ್ತಾರೆ, ನೀವು ಅಲ್ಲೇ ಇರ್ತೀರ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಯಾವುದೇ ಒಂದು ವಿಷಯದ ಬಗ್ಗೆ ನೀವು ಆಲೋಚನೆ ಮಾಡೋವಾಗಲೂ ಸಹ ಪೂರ್ಣ ಒಂದು ಎಫರ್ಟ್ ಕೊಡಬೇಕು, ಸಂಪೂರ್ಣವಾಗಿ ಅದನ್ನು ನಂಬಬೇಕು, ಆ ಕೆಲಸ ಸಕ್ಸಸ್ ಆಗುತ್ತೆ, ನಾನು ನಂಬಿರೋರು ಕೈ ಬಿಡೋದಿಲ್ಲ ಅಂತ ಕೆಲವರು ದೇವ್ರ ಕಡೆ ಮಾತ್ರ ನಂಬಿಕೆ ಇಡ್ತಾರಲ್ಲ, ಅದೇ ರೀತಿ ಈ ನಮ್ಮ ಅಫಿರ್ಮೇಷನ್ ವಿಷಯದಲ್ಲಿನೂ ಅದು ಸೈನ್ಸ್ ಆಗ್ಬೋದು, ನೀವು ದೇವ್ರ ನಂಬ್ತೀರ ದೇವ್ರಾಗ್ಬೋದು, ಅಥವಾ ಏಂಜಲ್ ನಂಬರ್ ಆಗ್ಬೋದು, ಬೋಧನೆ ಆಗ್ಬೋದು, ನಿಮ್ಮ ಕೆಲಸ ಆಗ್ಬೋದು. ಓಕೆ, ಯಾವುದನ್ನಾದರೂ ನಾವು ಸಮೃದ್ಧಿ ಅಂದರೆ ನಾವಿಲ್ಲಿ ಸಂಪೂರ್ಣತ್ವವನ್ನು ವ್ಯಕ್ತಪಡಿಸಿದ್ರೆ ಮಾತ್ರ ನಮಗೆ ಸಮೃದ್ಧಿ ಲಭಿಸುತ್ತದೆ. ಇವತ್ತಿನ ಒಂದು ಕಾನ್ಸೆಪ್ಟ್ ಇದೇನೆ, ಈ 781 ಅಂತಲೇ ಹೇಳ್ತಾ ಇಲ್ಲ, ಯಾವುದೇ ಒಂದು ಏಂಜಲ್ ನಂಬರ್ನ ತಗೊಂಡ್ರೂ ಪರವಾಗಿಲ್ಲ, ನೀವು ಅಫಿರ್ಮೇಷನ್ ಮಾಡಬೇಕಾಗಿರೋ ವಿಧಾನ ಇದೇನೆ. ದೃಢ ಸಂಕಲ್ಪ ಮೋಸ್ಟ್ ಇಂಪಾರ್ಟೆಂಟ್. ಎಲ್ಲದಕ್ಕಿಂತ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಬೇಕು. ಮಾಡೋ ಒಂದು ಕೆಲಸ 100% ಅಲ್ಲ 200% ರಿಸಲ್ಟ್ ಕೊಡುತ್ತೆ. ನೀವು ಪಾಸಿಟಿವ್ ಮೈಂಡ್ಸೆಟ್ನ ಡೇ ಬೈ ಡೇ ಡೆವಲಪ್ ಮಾಡ್ಕೊಳ್ಳಿ, ಏಕ್ದಮ್ ಡೆವಲಪ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಿಲ್ಲ. ಪ್ರತಿದಿನ ಟ್ರೈ ಮಾಡ್ತಾಯಿರಿ, ರಿಸಲ್ಟ್ ತಾನಾಗೇ ತಾನು ಬರ್ತದೆ. Okay, thank you for watching. 4 ಜನಕ್ಕಂತೂ ನಮ್ಮ ಇನ್ಫಾರ್ಮೇಷನ್, ಮೋಸ್ಟ್ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಗಳನ್ನ ಶೇರ್ ಮಾಡೋದಂತೂ ಮರೆಯೋಕ್ಕೆ ಹೋಗ್ಬೇಡಿ. ಯಾಕಂದರೆ ತುಂಬ ತೊಂದರೆಗಳನ್ನ ಫೇಸ್ ಮಾಡ್ತಾ ಇರ್ತಾರೆ, ಅಂಥವ್ರಿಗೆಲ್ಲ ಯೂಸ್ಫುಲ್ ಆಗಲಿ ಅನ್ನೋದೇ ನನ್ನ ಒಂದು ಉದ್ದೇಶ ಇಲ್ಲಿ. ಸೊ ಶೇರ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. Thank you.